ನಮಸ್ಕಾರ ಸ್ನೇಹಿತರೆ, Assistant Professor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಒಂದು ತಮಗೆಲ್ರಿಗೂ ಗುಡ್ ನ್ಯೂಸ್ ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ಒಟ್ಟಾರೆ ಎಂಟುನೂರ ಇಪ್ಪತ್ತಾರು ಹುದ್ದೆಗಳಿಗೆ ಈಗ ನೇಮಕಾತಿ ಮಾಡ್ಕೊಳ್ತೀವಿ ಅಂತೇಳಿ ಉನ್ನತ ಶಿಕ್ಷಣ ಸಚಿವರು ಉತ್ತರವನ್ನು ನೀಡಿರ್ತಕ್ಕಂಥದ್ದು. ಆ, ಅವರು ಉತ್ತರವನ್ನು ನೀಡಿದ್ದಾರೆ ಅಂದ ತಕ್ಷಣ ಈ ವಾರದಲ್ಲಿ ಆಗುತ್ತೆ, ಹದಿನೈದು ದಿನದಲ್ಲೇ ಆಗುತ್ತೆ ಅಂತ ಅಲ್ಲ. ಒಟ್ಟಾರೆ ಎರಡು ಸಾವಿರದ ಆ, ಇಪ್ಪತ್ತಾರರ ಒಂದು ಮಧ್ಯಭಾಗದಲ್ಲಿ, ಅಂದರೆ ಜೂನ್ ಜುಲೈ ಈ ಒಂದು ವೇಳೆಗೆ ಈ ಒಂದು ನೋಟಿಫಿಕೇಷನ್ ಆಗುವಂಥ ಎಲ್ಲ ಚಾನ್ಸಸ್ ಇರುವಂಥದ್ದು. ಯಾಕೆಂದರೆ ಎರಡು ಸಾವಿರದ ಹದಿನಾರರಲ್ಲಿ ಒಂದು Assistant Professor notification ಆಗಿತ್ತು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Assistant Professor notification ಆಗಿ ಅವ್ರಿಗೆ ಎಕ್ಸಾಮ್ ನಡೆದು ರಿಸಲ್ಟ್ ಬಿಟ್ಟು ಈಗ ಅವ್ರಿಗೂ ಕೂಡ ಆರ್ಡರ್ ಕಾಪಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೊಂದರ ನಂತರ ಈಗ ಎರಡು ಸಾವಿರದ ಇಪ್ಪತ್ತೈದಂತೂ ಕಂಪ್ಲೀಟ್ ಆದಂಗೆ ಈಗ ಎರಡು ಸಾವಿರದ ಇಪ್ಪತ್ತಾರರ ಮಧ್ಯದಲ್ಲಿ ಈ ಒಂದು ನೋಟಿಫಿಕೇಷನ್ ಆಗುವಂಥ ಎಲ್ಲ ಲಕ್ಷಣಗಳು ಇರ್ತಕ್ಕಂಥದ್ದು. ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಹೆಚ್ಚು ಕಡಿಮೆ ಒಂದು ಐದು ವರ್ಷಗಳ ಕಾಲವೇ ಇಲ್ಲಿ ಸರಿದು ಹೋಯಿತು. ಆ ಕಾರಣದಿಂದಾಗಿ ಆ, ಭಾಳ ವರ್ಷಗಳಾಗಿದೆ. ಆ, ಇಲ್ಲಿ ಹುದ್ದೆಗಳು ಕೂಡ ಖಾಲಿಯಾಗಿರ್ತವೆ. ಯಾಕಂತಂದರೆ ಮರಣ, ರಾಜೀನಾಮೆ, ನಿವೃತ್ತಿ ಮುಂತಾದ ಕಾರಣಗಳಿಂದಾಗಿ ಸರ್ಕಾರಿ ಪ್ರಥಮ ದರ್ಜೆಗಳ ಕಾಲೇಜುಗಳಲ್ಲಿ ಕೂಡ ಆ, ಬೋಧಕ ಹುದ್ದೆಗಳು ಖಾಲಿಯಾಗಿರೋದ್ರಿಂದ ಮತ್ತು ಆ, ಮೊದಲಿನ ಹುದ್ದೆಗಳು ಕೂಡ ಖಾಲಿ ಇರೋದ್ರಿಂದ ಒಟ್ಟಾರೆಯಾಗಿ ಆ, ಎಲ್ಲ ಕಾರಣಗಳಿಂದಾಗಿಯೂ ಕೂಡ ಎಂಟುನೂರ ಇಪ್ಪತ್ತಾರು ಹುದ್ದೆಗಳನ್ನು ಈಗ ನೇಮಕಾತಿ ಮಾಡ್ಕೊಳ್ತೀವಿ ಅಂತೇಳಿ ಉನ್ನತ ಶಿಕ್ಷಣ ಸಚಿವರು ಭರವಸೆಯನ್ನು ನೀಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಆ, ಎಲ್ರಿಗೂ ಕೂಡ ಇದು ಆ, ಒಂದು ಸಂತೋಷದ ವಿಷಯನೇ ಅನ್ಬೇಕು. ಯಾಕಂತಂದರೆ ಒಳ್ಳೆಯ ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಂದರೆ ನಾಲ್ಕು ವರ್ಷಗಳಿಗೊಮ್ಮೆ, ಮೂರು ವರ್ಷಗಳಿಗೊಮ್ಮೆ, ಆ, ಬಹುತೇಕ ನಾಲ್ಕೈದು ವರ್ಷಗಳಿಗೊಮ್ಮೆನೇ ಇಂಥ ಹುದ್ದೆಗಳಿಗೆ ನೋಟಿಫಿಕೇಷನ್ಗಳು ಆಗ್ತಕ್ಕಂಥದ್ದು. ಆ, ನಾವು ಈ ಹಿಂದೆ ಗಮನಿಸೋದಾದರೆ ಎರಡು ಸಾವಿರದ ಹನ್ನೊಂದರಲ್ಲಿ, ಸಾರಿ, ಎರಡು ಸಾವಿರದ ಹನ್ನೆರಡರಲ್ಲಿ ಆಗಿತ್ತು ಅನಿಸುತ್ತೆ. ಅದಾದ ನಂತರ ಎರಡು ಸಾವಿರದ ಹದಿನಾರರಲ್ಲಿ ಮಾತ್ರ ಕನ್ಫರ್ಮ್. ಎರಡು ಸಾವಿರದ ಹದಿನಾರರಲ್ಲಿ ಈ ಒಂದು ಡಿಗ್ರಿ ಕಾಲೇಜುಗಳ Assistant Professor ನೇಮಕಾತಿ ನಡೆದಿತ್ತು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ನೇಮಕಾತಿ ನಡೆದಿತ್ತು. ಈಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಒಂದು ಆ, ಡಿಗ್ರಿ ಕಾಲೇಜುಗಳ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅಧಿಸೂಚನೆ ಖಂಡಿತವಾಗಲೂ ಹೊರಡಿಸ್ತಾರೆ. ಜೊತೆಗೆ ಯೂನಿವರ್ಸಿಟಿಗಳಲ್ಲಿರ್ತಕ್ಕಂಥ Assistant Professor ಹುದ್ದೆಗಳಿಗೂ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂಥ ಎಲ್ಲ ಲಕ್ಷಣಗಳು ಇರ್ತಕ್ಕಂಥದ್ದು. ಸೊ ಇಲ್ಲಿ ಆ, ಎರಡೆರಡು ಅವಕಾಶಗಳು ಇರ್ತಕ್ಕಂಥದ್ದು. ಅನ್- ಒಂದು ಯೂನಿವರ್ಸಿಟಿಗಳಲ್ಲಿರ್ತಕ್ಕಂಥ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಒಂದು ಕಡೆ ಆದರೆ, ಇನ್ನೊಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಆ, ಇರ್ತಕ್ಕಂಥ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳು. ಬಟ್ ಈಗ ನಾನು ಈ ವಿಡಿಯೋದಲ್ಲಿ ನೀಡ್ತಕ್ಕ ಆ, ನೀಡ್ತಿರುವಂಥದ್ದು ಏನಪ್ಪ ಅಂತಂದರೆ, ಡಿಗ್ರಿ ಕಾಲೇಜುಗಳಲ್ಲಿ ಅಂದರೆ ಸಹಾಯಕ ಪ್ರಾಧ್ಯ ಸಾರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳೇನಿವೆ, ಆ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಈ ಒಂದು ಯೂನಿವರ್ಸಿಟಿಗಳಲ್ಲಿರ್ತಕ್ಕಂಥ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ ಬಗ್ಗೆನೂ ಕೂಡ ಅಪ್ಡೇಟನ್ನು ನೀಡ್ತೀನಿ. ಆದರೆ ಒಂದಂತೂ ನಿಜ ಏನಪ್ಪ ಅಂತಂದರೆ, ಬಹುತೇಕ ಎರಡು ಸಾವಿರದ ಇಪ್ಪತ್ತಾರರ ಮಧ್ಯದಲ್ಲಿ, ಅಂದರೆ ಜೂನ್ ಜುಲೈ ತಿಂಗಳುಗಳ ವೇಳೆಗೆ ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಸಹಾಯಕ ಪ್ರಾಧ್ಯಾಪಕರ ಅಧಿಸೂಚನೆಯನ್ನು ನಾವು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಸೊ ಮತ್ತು ಇದಷ್ಟೇ ಅಲ್ಲದೆ ಶಿಕ್ಷಣ ಸಚಿವರು, ಅಂದರೆ ಉನ್ನತ ಶಿಕ್ಷಣ ಸಚಿವರು ಏನನ್ನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಅಧಿಕೃತವಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಉಚಿತವಾದಂಥ ಸಬ್ಸ್ಕ್ರೈಬು ನನಗೆ ಪ್ರೇರೇಪಣೆಯನ್ನು ನೀಡುತ್ತೆ, ಮತ್ತಷ್ಟು ವೀಡಿಯೋಗಳನ್ನು ಮಾಡ್ತೀನಿ. ಹಾಗಾಗಿ ನಿಮಗೆ ಇನ್ಫಾರ್ಮೇಷನ್ಗಳನ್ನು ನೀಡ್ತಾ ಇರ್ತೀನಿ. ನಿಮ್ಮ ಇಲ್ಲಿ ಖರ್ಚ ಖರ್ಚು ಆಗ್ತಕ್ಕಂಥದ್ದೇನೂ ಇಲ್ಲ, ಎಲ್ಲವೂ ಫ್ರೀ ಇರೋದ್ರಿಂದ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮಗೆ ಬೆಂಬಲ ನೀಡ್ತೀರಿ ಅಂತ ಭಾವಿಸ್ತಾ, ತಾವಿಲ್ಲಿ ನೋಡ್ಬೋದು, ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು ಯಾರಪ್ಪ ಅಂದ್ರೆ ಮಾದೇಗೌಡ ಸರ್. ಇದಕ್ಕೆ ಉತ್ತರಿಸ್ತಕ್ಕಂಥ ಸಚಿವರು ಯಾರಪ್ಪ ಅಂತಂದರೆ ನಮ್ಮ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಉತ್ತರವನ್ನು ನೀಡಿರ್ತಕ್ಕಂಥದ್ದು. ಸೊ ಇದಿಷ್ಟನ್ನು ಏನು ನೋಡೋವಂಥದ್ದು ಅವಶ್ಯಕತೆ ಇಲ್ಲ, ನಾವು ನೇರವಾಗಿ ಇಲ್ಲಿ ಬರೋದಾದರೆ ತಾವಿಲ್ಲಿ ನೋಡ್ಬೋದು, ಬಹುತೇಕ ನೋಡಿರ್ತೀರಿ. ಆದಾಗ್ಯೂ ಕೂಡ ಒಂದಷ್ಟು ವಿಷಯನ ನಾವು ಮಾತಾಡ್ತಾ ಹೋಗೋಣ. ಏನಪ್ಪ ಅಂತಂದರೆ ನೋಡಿ, ಏನಪ್ಪ ಅಂದರೆ ಒಳ ಮೀಸಲಾತಿ ಸರ್ವೆ ಸಮಸ್ಯೆ ಬಗೆಹರುವುದರಿಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಬೋಧಕರ ನೇಮಕಾತಿ ಪ್ರಕ್ರಿಯೆಗೆ ಸರ್ಕಾರ ಚಾಲನೆ ನೀಡಲಿದೆಯೇ? ಆಗಿದ್ದಲ್ಲಿ ಎಷ್ಟು ಬೋಧಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗುವುದು ಹಾಗೂ ಯಾವಾಗ ಪ್ರಕಟಣೆಯನ್ನು ಹೊರಡಿಸಲಾಗುವುದು? ಅಂದರೆ ಯಾವಾಗ ಪ್ರಕಟಣೆಯನ್ನು ಹೊರಡಿಸಲಾಗುವುದು ಅಂದರೆ ಯಾವಾಗ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸ್ತೀರಿ, ಅದು ನೋಟಿಫಿಕೇಷನನ್ನು ಹೊರಡಿಸ್ತೀರಿ ಅಂತೇಳಿ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ತಾವಿಲ್ಲಿ ನೋಡ್ಬೋದು, ಏನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಾನ್ಯ ಮುಖ್ಯಮಂತ್ರಿಗಳ ಆಯವ್ಯಯ ಭಾಷಣದ ಖಂಡಿಕೆ ನೂರ ಇಪ್ಪತ್ತ್ನಾಲ್ಕರಲ್ಲಿ, ಅಂದರೆ ಇದೇ ವರ್ಷದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಏನು ಮಾಡಿದ್ದಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟನ್ನು ಏನು ಮಂಡಿಸಿದರೆ ಆ ಒಂದು ಬಜೆಟ್ನ ಖಂಡಿಕೆ ನೂರ ಇಪ್ಪತ್ತ್ನಾಲ್ಕರಲ್ಲಿ ಏನು ಹೇಳಿದ್ದಾರೆ ಅವರು ಅಂತಂದರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ಪಾಲಿಟೆಕ್ನಿಕ್ಗಳಲ್ಲಿ ಖಾಲಿ ಇರುವ ಎರಡು ಸಾವಿರ ಬೋಧಕ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು ಅಂತೇಳಿ ಹೇಳಿದರು. ಕ್ರಮವಹಿಸಲಾಗಿದ್ದು ಸದರಿ ಹುದ್ದೆಗಳ ಪೈಕಿ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ ಎಂಟುನೂರ ಇಪ್ಪತ್ತಾರು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ಒಳಗೊಂಡಂತೆ ಭರ್ತಿ ಮಾಡಲು ಕ್ರಮ ವಹಿಸಲಾಗುತ್ತಿದೆ ಅಂತೇಳಿ ಉತ್ತರವನ್ನು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ನೀಡಿರ್ತಕ್ಕಂಥದ್ದು. ಅವರ ಸಹಿ ಕೂಡ ಇಲ್ಲಿರ್ತಕ್ಕಂಥದ್ದು ತಾವು ಗಮನಿಸಬಹುದು. ಸ್ನೇಹಿತರೆ, ಒಟ್ಟಾರೆ ಎಂಟುನೂರ ಇಪ್ಪತ್ತ ಆರು ಹುದ್ದೆಗಳು ಇರ್ತಕ್ಕಂಥದ್ದು. ಬಹುತೇಕ ಹಿಸ್ಟ್ರಿ, ಎಕನಾಮಿಕ್ಸ್, ಕನ್ನಡ, ಇಂಗ್ಲೀಷು ಇವು ಒಂದು ನೂರರ ಆಸುಪಾಸಿನಲ್ಲಿ ಹುದ್ದೆಗಳು ಸಿಗ್ತಕ್ಕಂಥದ್ದು. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಇಂಥ ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗಂಥದ್ದೇ ನಾಲ್ಕು ವರ್ಷ ಐದು ವರ್ಷಗಳಿಗೊಮ್ಮೆ, ಇಂಥ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಇದರ ಒಂದು ಪಠ್ಯಕ್ರಮ ಹೇಗಿದೆ, ಮತ್ತು ಯಾವೆಲ್ಲ ಸಬ್ಜೆಕ್ಟ್ ಇರುತ್ತೆ, ಅಂದರೆ ಜಿ ಕೆ ಪೇಪರ್ ಇರುತ್ತಾ ಅಥವಾ ನಿಮ್ಮ ಸಬ್ಜೆಕ್ಟ್ ಒಂದೇ ಇರುತ್ತಾ, ಮತ್ತು ಕಡ್ಡಾಯ ಪತ್ರಿಕೆಗಳು ಇರ್ತವೆ, ಅಂದರೆ ಕಡ್ಡಾಯ ಕನ್ನಡ, ಇಂಗ್ಲೀಷು, ಇದರೆಲ್ಲದ್ರ ಬಗ್ಗೆಯೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲೇ ಹೇಳ್ತೀನಿ. ಅಂದರೆ ಅದನ್ನು ಕೂಡ ಡಿಲೇ ಮಾಡೋದಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲೇ ನಾನು ಈ ಒಂದು ಡಿಗ್ರಿ ಕಾಲೇಜಿನ ಸಿಲೆಬಸ್ ಬಗ್ಗೆ, ಆ, ಎಷ್ಟು ಪೇಪರ್ಗಳಿವೆ ಮತ್ತು ಏನು ಸಿಲೆಬಸ್ ಇದೆ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋನ ಮಾಡ್ತೀನಿ. ಆ, ಇದಿಷ್ಟು ಅಲ್ಲದೆ ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ಒಟ್ಟಾರೆಯಾಗಿ ಎಂಟುನೂರ ಇಪ್ಪತ್ತಾರು ಹುದ್ದೆಗಳಿಗೆ ಈಗ ನೋಟಿಫಿಕೇಷನ್ ಮಾಡಲು ಆ, ಸಿದ್ಧತೆ ನಡೆದಿರ್ತಕ್ಕಂಥದ್ದು. ಆ, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಕೂಡ ಹೇಳಿ- ಆ, ಈಗ ಉತ್ತರವನ್ನು ನೀಡಿದ್ದಾರೆ. ಬಹುತೇಕ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂದ್ರಂತೂ ಖಂಡಿತವಾಗಲೂ ನೋಟಿಫಿಕೇಷನ್ ಆಗೇ ಆಗುತ್ತೆ. ಯಾರೆಲ್ಲ ಕೆಸೆಟ್ ಪಾಸ್ ಆಗಿದ್ರಿ, ಈಗಾಗಲೇ ಕೆಸೆಟ್ ರಿಸಲ್ಟ್ ಬಂದಿದೆ, ಕೆಸೆಟ್ ಸರ್ಟಿಫಿಕೇಟನ್ನು ಕೂಡ ಕೆಲವರು ಪಡ್ಕೊಂಡಿದ್ರಿ. ಇನ್ನೂ ಪಿ ಜಿ ಕ್ಲಿಯರ್ ಆಗದೇ ಇರೋರು ಕೆಸೆಟ್ ಸರ್ಟಿಫಿಕೇಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಿ. ಅಂದರೆ ಪಿ ಜಿ ಕ್ಲಿಯರ್ ಆದ ನಂತರ ಕೆಸೆಟ್ ಸರ್ಟಿಫಿಕೇಟನ್ನು ನೀವು ಪಡ್ಕೊಳ್ಬೇಕಾಗತ್ತೆ. ಕೆಸೆಟ್ ಪಾಸ್ ಆಗದೇ ಇರೋರಿಗೆ ಒಂದು ಆ, ನನ್ನ ಕಡೆಯಿಂದ ಒಂದು ಸಲಹೆ ಏನಪ್ಪ ಅಂತಂದರೆ, ನೋಡಿ, ಕೆಸೆಟ್ಟು ಪಾಸ್ ಆದಂಥವ್ರಿಗೆ ಸಹಜ ಆಯಿತು. ನೀವು ಯಾವುದೇ ಕಾರಣಕ್ಕೂ, ಅಂದರೆ ಈಗ ಕೆಸೆಟ್ಟು ಮತ್ತು ಪಿ ಜಿ ಎರಡೂ ಕ್ಲಿಯರ್ ಆದವರು ನೀವು ನಿಮ್ಮ ಸಬ್ಜೆಕ್ಟನ್ನು ಓದ್ಕೊತ ಹೋಗ್ರಿ. ಮತ್ತು ಕೆಸೆಟ್ ಇದುವರೆಗೂ ಪ ಅಂದರೆ ಕೆಸೆಟನ್ನು ಪಾಸ್ ಆಗಿದ್ದೀರಿ, ಆದರೆ ನಿಮ್ಮ ಪಿ ಜಿ ಕಂಪ್ಲೀಟ್ ಆಗಿಲ್ಲ ಅಂಥವ್ರು ಯಾವುದೇ ಕಾರಣಕ್ಕೂ ನಿಮ್ಮ ಸಬ್ಜೆಕ್ಟನ್ನು ಬ್ಯಾಕ್ ಉಳ್ಸೋಕೆ ಹೋಗ್ಬೇಡಿ. ಒಂದು ಸಾರಿ ನೀವು ಆ, ಒಂದರಲ್ಲಿ ಏನಾದರೂ ಬ್ಯಾಕ್ ಉಳಿದ್ರೂ ಕೂಡ, ಒಂದು ಐದಾರು ಎಕ್ಸಾಮ್ ಇರ್ತಾವೆ ಒಂದು ಸಮ್ಗೆ, ಆ ಐದು ಆರು ಎಕ್ಸಾಮ್ನಲ್ಲಿ ಒಂದನ್ನೇನಾದರೂ ನೀವು ಬ್ಯಾಕ್ ಉಳಿಸ್ಕೊಂಡ್ರಿ ಅಂತಂತಂದರೆ ಮತ್ತು ನೀವು ಅದೇ ಆ, ಒಂದು ಎಕ್ಸಾಮನ್ನು ಬರೆಯೋದಕ್ಕೆ ಮತ್ತೆ ಒಂದು ವರ್ಷ ಕಾಯ್ಬೇಕು. ಅಷ್ಟರಲ್ಲಿ ನೋಟಿಫಿಕೇಷನ್ ಆಯ್ತು ಅಂದರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಕಂಪಲ್ಸರಿಯಾಗಿ ಪಿ ಜಿ ಕಂಪ್ಲೀಟ್ ಆಗಿರಲೇಬೇಕಾಗುತ್ತೆ. ಆ ಕಾರಣದಿಂದಾಗಿ ಕೆ ಸೆಟ್ ಪಾಸ್ ಆದಂಥ M A, M S C, M Com ಮಾಡ್ ಮಾಡ್ತಿರುವಂಥ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ನಿಮ್ಮ ಪಿ ಜಿ ಬ್ಯಾಕ್, ಪಿ ಜಿಯಲ್ಲಿ ಸಬ್ಜೆಕ್ಟ್ಗಳು ಬ್ಯಾಕ್ ಉಳಿದ ರೀತಿ ನೋಡ್ಕೊಳ್ಳಿ. ಮತ್ತು ಕೆ ಸೆಟ್ ಪಾಸ್ ಆಗದೇ ಇರುವಂಥವ್ರಿಗೆ ನನ್ನ ಕಡೆಯಿಂದ ಸಲಹೆ ಏನಪ್ಪ ಅಂದರೆ, ಬಹುತೇಕ ಇದು ಜೂನ್ ಜುಲೈ ವೇಳೆಗೆ ನೋಟಿಫಿಕೇಷನ್ ಆಗೋದಾದರೆ ಅಷ್ಟರ ಒಳಗಾಗಿ ಮತ್ತೊಂದು ಕೆ ಸೆಟ್, ಅಂದರೆ ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತ ಆರಕ್ಕೆ ನೋಟಿಫಿಕೇಷನ್ ಖಂಡಿತವಾಗ್ಲೂ ಆಗುತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಕೆ ಸೆಟ್ ನಂತರವೇ ಈ ಒಂದು Assistant Professor ಹುದ್ದೆಗಳಿಗೆ ನೋಟಿಫಿಕೇಷನ್ ಹೊರಡಿಸ್ಬೋದು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಆ ಕಾರಣದಿಂದಾಗಿ ಆ, ಯಾವುದೇ ಗೊಂದಲಕ್ಕೆ ಒಳಗಾಗೋಕ್ಕೆ ಹೋಗ್ಬೇಡಿ. ಸಾಧ್ಯ ಆದರೆ ಯು ಜಿ ಸಿ ನೆಟ್ ಎಕ್ಸಾಮನ್ನು ಕೂಡ ಬರೀರಿ. ಯಾಕಂತಂದರೆ ಒಂದು ವೇಳೆ ಕೆಸೆಟ್ ನೋಟಿಫಿಕೇಷನ್ ಆಗದೇ ಡೈರೆಕ್ಟಾಗಿ ಈ ಒಂದು Assistant Professor ಹುದ್ದೆಗಳಿಗೆ ನೋಟಿಫಿಕೇಷನ್ ಆಯಿತು ಅಂತಂದರೆ, ನೆಟ್ಟು ಅಥವಾ ಕೆಸೆಟ್ ಎರಡು ಎರಡೂ ಕೂಡ ಪಾಸ್ ಆಗಿಲ್ಲ ಅಂದರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಬರೋದಿಲ್ಲ. ಆ ಕಾರಣದಿಂದಾಗಿ ಕೆಸೆಟ್ ಪಾಸ್ ಯಾರೆಲ್ಲ ಆಗಿಲ್ವೋ ಅಂಥ ಅಭ್ಯರ್ಥಿಗಳು ಯು ಜಿ ಸಿ ನೆಟ್ ಅಪ್ಲಿಕೇಶನನ್ನು ಹಾಕಿ ಯು ಜಿ ಸಿ ನೆಟ್ಟನ್ನು ಕ್ಲಿಯರ್ ಮಾಡಿಕೊಡ್ರಿ. ಮತ್ತು ಯು ಜಿ ಸಿ ನೆಟ್ ಅದು ಮೀಡಿಯಮ್ ಯಾವುದೇ ಇರಲಿ, ಅಪ್ಲಿಕೇಶನ್ ಅಂತೂ ನೀವು ಹಾಕಿ. ಆನಂತರ ಎರಡು ಸಾವಿರದ ಇಪ್ಪತ್ತಾರು ನನ್ನ ಅಭಿಪ್ರಾಯದ ಪ್ರಕಾರ ಆ, ಈ ಒಂದು Assistant Professor ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗೋದ್ರೊಳಗೇ ಮತ್ತೊಂದು ಕೆ ಸೆಟ್ ನೋಟಿಫಿಕೇಷನ್ ಆಗಿಯೇ ಬಹುತೇಕ ನೋಟಿಫಿಕೇಷನ್ ಆಗ್ಬೋದು ಅನ್ನೋ ಅನ್ನುವಂಥ ವಿಚಾರವನ್ನು ನಾನು ನಿಮಗೆ ಆ, ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಾಗ್ಯೂ ಕೂಡ ನೋಡಿ, ಕೆಲವರು ಪಿ ಎಚ್ ಡಿ ಮಾಡಿರ್ತೀರಿ. ಪಿ ಎಚ್ ಡಿ ಮಾಡಿದರೂ ಓಕೆ, ಆಮೇಲೆ ನೆಟ್ಟು, ಕೆಸೆಟ್ ಈ ಮೂರರಲ್ಲಿ, ಪಿ ಎಚ್ ಡಿ, ನೆಟ್ಟು, ಕೆಸೆಟ್ ಮೂರರಲ್ಲಿ ಒಂದನ್ನಾದರೂ ನೀವು ಕ್ಲಿಯರ್ ಮಾಡ್ಕೊಂಡಿದ್ರಿ ಅಂತಂದರೆ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಆ ಕಾರಣದಿಂದಾಗಿ ಆ, ಇನ್ನೂವರೆಗೂ ಯಾರೆಲ್ಲ ಅಂದರೆ ಕೆಸೆಟ್ಟು ಮತ್ತು ಪಿ ಜಿ ಕಂಪ್ಲೀಟ್ ಆಗಿದೆ ಅಂದರೆ ನೀವು ಡೈರೆಕ್ಟಾಗಿ ನಿಮ್ಮ ಸಬ್ಜೆಕ್ಟನ್ನು ಓದ್ಕೊತ ಹೋಗಿ ನಿಮ್ಮ ಸಬ್ಜೆಕ್ಟ್ನಲ್ಲಿ ಹಿಡಿತವನ್ನು ಸಾಧಿಸಿ. ಇನ್ನೂವರೆಗೂ ಕೆಸೆಟ್ ಪಾಸ್ ಆಗಿದ್ರಿ, ಬಟ್ ಇನ್ನೂವರೆಗೂ ನಿಮ್ಮ ಪಿ ಜಿ ಕ್ಲಿಯರ್ ಆಗಿಲ್ಲ ಅಂದರೆ ನಿಮ್ಮ ಪಿ ಜಿಯನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಉಳಿದಂಥದ್ದು ಏನಪ್ಪ ಅಂತಂದರೆ, ಪಿ ಜಿ ಕ್ಲಿಯರ್ ಆಗಿದೆ ಅಥವಾ ಪಿ ಜಿ ಸೆಕೆಂಡ್ ಇಯರಲ್ಲಿದ್ರಿ, ಫಸ್ಟ್ ಇಯರಲ್ಲಿದ್ರಿ, ಇನ್ನೂ ಕೆಸೆಟ್ ಕೂಡ ಕ್ಲಿಯರ್ ಆಗಿಲ್ಲ, ನೀವು ಪಿ ಜಿಯನ್ನು ಕ್ಲಿಯರ್ ಮಾಡೋದ್ರ ಜೊತೆಗೆ ಆ, ಇದು ಅಂದರೆ ಕೆಸೆಟನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಯಾರೆಲ್ಲ ತರ್ಡ್ ಸೆಮ್ಮು ಮತ್ತು ಫೋರ್ತ್ ಸೆಮ್ ಇದ್ರಿ, ಅವ್ರಿಗೆ ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಎಕ್ಸಾಮನ್ನು ಬರೆಯೋದಕ್ಕೆ ಖಂಡಿತವಾಗ್ಲೂ ಅವಕಾಶ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ನಿಮ್ಮ ಒಂದು ಪಿ ಜಿ ಕ್ಲಿಯರ್ ಆಗೋದ್ರೊಳಗೆ, ಅಂದರೆ ಈ ಒಂದು ನೋಟಿಫಿಕೇಷನ್ ಆಗೋದ್ರೊಳಗೆ ನಿಮ್ಮ ಒಂದು ಪೋಸ್ಟ್ ಗ್ರ್ಯಾಜುಯೇಟ್ ಕಂಪ್ಲೀಟ್ ಆಗೇ ಆಗಿರುತ್ತೆ. ಆ ಒಂದು ಭರವಸೆಯನ್ನು ನಾನು ಕೊಟ್ಟೆ ಕೊಡ್ತೀನಿ. ಮತ್ತು ಅದರ ಜೊತೆ ಜೊತೆಗೆ ನೀವು ನೆಟ್ ಕೆಸೆಟನ್ನು ಬರೀರಿ ಆ, ಅಂತ ಹೇಳ್ತಾ, ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಯಾಕಂತಂದರೆ ಇಷ್ಟು ವಿಚಾರವನ್ನು ಬಿಟ್ಟು ಮತ್ತು ಇನ್ನೂ ಹೆಚ್ಚಿನ ವಿಚಾರವನ್ನು ಹೇಳೋದಕ್ಕೆ ಏನೂ ಇಲ್ಲ. ಸುಮ್ಮನೆ ಜಾಸ್ತಿ ಮಾತಾಡೋದಕ್ಕಿಂತ ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಆದಾಗ್ಯೂ ಕೂಡ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು.